ಹೇಳಕತ್ತೀನಿ.
ಮುಗಿದ್ಮೇಲೆ ಮುಗ್ದ ಅಂತ ಅನ್ಬಾರ್ದು, ಮುಗುದಿಲ್ಲ ಅಂತ ಇರ್ಲಿ.
ಮುಗೀತು ಇವತ್ತು ಮುಗೀತ್ರಿ, ರಾತ್ರಿ ಮುಗೀತ್ರಿ, ಮುಂದೆ ಮುಗಿದ ಬಿಡ್ತ್ರಿ.
ಇದೊಂದು ದಿನ ಹೋಯ್ತು ಅಂದ್ರೆ ನಾಳೆಗೆ ಒಂದು ಎರಡು ತಿಂಗಳು ಆ್ಯಡ್ ಮಾಡ್ತಾರೆ.
ಆರು ತಿಂಗಳ ಆತಂದ್ರೆ ಅದಕ್ಕೆ ಮತ್ತೆ ಈಗ ಹೆಂಗೆ ಮಾಡೋದು ಸರ್?
ಹ್ಞೂ, ಆ್ಯಡ್ ಮಾಡ್ತಾರೆ.
ಅದಕ್ಕೆ ಪ್ರಶ್ನೆ ಹೇಳಕತ್ತಾರೆ ಎಲ್ಲ ರೈತರು ಕೇಳಕತ್ತಾರೆ. ಈಗ ನೀವು ಕರೆಕ್ಟಾಗಿ ಹೇಳಿದ್ರೆ ಅಂದ್ರೆ ನಮ್ಗೆ ಅನುಕೂಲ ಆಗ್ತದೆ. ಬರಲ್ಲ ಅಂತಂದ್ರೆ ಹೇಳ್ರಿ, ನಾವು ಕುಂತ ಬಿಡ್ತೀವಿ. ಕಡೆಗೆ ಏರ್ದಾಗ ನಮ್ಮ ಹೆಸರು ಹೇಳಿಕೆ ಅವ್ರಿಗೆ ಪರಿಚಯ ಮಾಡ್ರಿ, ತರಿಸರಿ ಕೊಡ್ರಿ ಒಂದು.
ಇನ್ನೊಂದು ಪೇಮೆಂಟಿಗೆ ಪ್ರೊಸೆಸ್ ಮಾಡತ್ತಾರ, ಅಲ್ಲಿ ತನಕ ವೇಟ್ ಮಾಡಿದ್ರಿ ಅಂದ್ರೆ ಮುಂದೆ ಏನು
ಅಲ್ಲ, ಎಲ್ಲಿ ತನ ಎಲ್ಲಿ ತನ ಬೇಕಲ್ಲ, ಅದು ಟೈಮ್ ಡೆಡ್ಲೈನ್ ಬೇಕಲ್ಲ.
ಮ್ಯಾಲೆ ಹೆಡ್ ಆಫೀಸ್ದಾಗ ಪ್ರೊಸೆಸ್ ಮಾಡತ್ತಾರೆ.
ಹ್ಮ್
ಅದಕ್ಕೆ ನಾವು ಕಟಕಟಿ ನಾಳೆಗೆ ಅಂತ ಅವ್ರು ಮಾಡಲಿಲ್ಲ ಅಂದ್ರೆ ನಾ ನನ್ನ ಸೈಡ್ಲಿಂದ ತಪ್ಪು ಮೆಸೇಜ್ ಹೋಗುತ್ತೆ.
ಹ್ಮ್
ಅದಕ್ಕೆ ವೇಟ್ ಮಾಡಿರಿ. ಆಯಿತು ಅಂತಂದ್ರೆ ಮಿನಿಮಮ್ ಯಾರ್ದು ಉಳಿತಾರೋ ಅವ್ರು ನಮ್ಗೆ ಪ್ರಾಬ್ಲಮ್ ಕಳಿಸ್ತಾರೆ.
ಹ್ಮ್
ಕಳಿಸಿದ್ರು ಅಂದ್ರೆ ನಾನು ನಮ್ಮ ಆಫೀಸರಿಗೆ ಕಳಿಸಿ ಎಂಟು ದಿನದಾಗ ಕೆಲಸ ನಾಲ್ಕು ದಿನದಾಗ ಫೋಟೋ ತೆಗಿಯೋ ಕೆಲಸಗಳು ಮಾಡ್ತೀವಿ.
ಹ್ಮ್ ಉಳಿತದೆ.
ಯಾರ್ದು ಉಳೀತು ಅಂದ್ರೆ ಹಾಂ ಅಂಥವ್ರದ್ದು.
ಹಿಂದೆ ಉಳ್ದವ್ರು.
ಹ್ಮ್ ಹ್ಮ್
ಈಗ ಆನ್ ಹೋಲ್ಡ್ ಅಂತ ಇಟ್ಟಿದ ಮೇಲೆ ನಮ್ಗೆ ಫೀಲ್ಡಿಗೆ ಹೋಗಿ ನಾನೇ ಬಂದು ನಿಮ್ಗೆ ಅಷ್ಟು ಫೀಲ್ಡ್ ವಿಸಿಟ್ ಮಾಡಿದ್ರೆ ನಾನು ಕಳಿಸ್ಲಾಕ ಬರಲ್ಲ ಅದು.
ಹೌದು, ಪೆಂಡಿಂಗ್.
ಹಾಂ, ಬರಲ್ಲ ಅದು. ಯಾಕಂದ್ರೆ ನಾವು ನಮ್ಮ ಆಫೀಸರ್ಸ್ ಮೊಬೈಲಿಗೆ ಬರ್ಬೇಕು ಅದು.
ಹ್ಮ್
ಅವ್ರವ್ರ ಹೋಬಳಿ ಆಫೀಸರ್ಸ್ ಮೊಬೈಲ್ಗೆ ಅವ್ರವ್ರ ಸರ್ವೆ ನಂಬರ್ದು ಡಾಟಾ ಬರ್ತದೆ.
ಹ್ಮ್
ಇದು ನೇಮ್ ಮಿಸ್ ಮ್ಯಾಚು, ಇದು ಕ್ರಾಪ್ ಮಿಸ್ ಮ್ಯಾಚು, ಇದು ಅಕೌಂಟ್ ಮಿಸ್ ಮ್ಯಾಚು ಅಂತ ಬಂದಾಗ ಅವ್ರ ಅದ್ರ ಪ್ರೊಸೆಸ್ ಮಾಡ್ತಾರೆ. ಅಲ್ಲಿ ತನಕ ಮಾಡಲ್ಲ.
ಈಗ ನಿಡುವಣಿ ಹೋಗಿದ್ರು ಸರ್, ನಮಗೂ ಗಮನಕ್ಕೆ ಬಂದಿರ್ತದ. ಅವ್ರು ಇನ್ಶೂರೆನ್ಸ್ ಕಂಪ್ನಿಯವರಿಗೆ ಕಟ್ಬಿಟ್ರು, ಅವ್ರು ಬೇಡ ಬೇಡ ನೀವು ಮಾಡೋದು ಬೇಡ ಅದಕ್ಕೆ ಹಿಡ್ಕೊಂಡು ಕೂತಿದ್ರು ಅವ್ರು. ಅದಕ್ಕೆ ಮತ್ತೆ ಅಲ್ಲಿ ಮಾತಾಡೋದು ಹೇಳಿಕೆ ಇದು ಮಾಡಿದ್ ಬಿಡ್ರಿ, ಮತ್ತೆ ಬೇರೆ.
ಹ್ಞೂ,
ಈಗ ಇವ್ರು ಇನ್ಶೂರೆನ್ಸ್ ಕಂಪ್ನಿಯವ್ರು ಮತ್ತೆ ಅವ್ರಿಗೊಂದು ಗೈಡ್ಲೈನ್ಸ್, ನಿಮಗೊಂದು ಗೈಡ್ಲೈನ್ಸ್, ನಮಗೂ ಮಿಸ್ ಗೈಡೆನ್ಸ್ ಆಯ್ತು ಅಂದ್ರೆ ಸಮಸ್ಯೆ ಆಗ್ತದೆ ಸರ್.
ಏನು ಮಿಸ್ಗೈಡೆನ್ಸ್ ಇಲ್ಲ. ನನ್ನ ಹೆಡ್ ಆಫೀಸ್ನಿಂದ ಮಾಹಿತಿ ಕೊಟ್ಟಿದ್ದು ನಾವು ಡಿ ಸಿ ಸರ್ ಎಲ್ಲರೂ ಕೂಡ ಮಾತಾಡಿ ಇದು ಇಲ್ಲಿ ಏನು ನಿಮಗೆ ಮಾಹಿತಿ ಕೊಟ್ಟಿಲ್ಲ ಅಷ್ಟು.
ಹ್ಮ್ ಹ್ಮ್ ಈಗ ಅಂದ್ರೆ ಇನ್ನೊಂದು ವಾರ ಅಥವಾ ಹದಿನೈದು ದಿವಸ ತಾಳ್ಬೇಕಂತ.
ಜರ ವೇಟ್ ಮಾಡಿರಿ.
ಹ್ಮ್ ಅಲ್ಲ, ಅದು ಮತ್ತೆ ಮುಂದಕ್ಕೆ ಹೋಗ್ಬೋದೇ, ನಾಟ ಹದಿನೈದರೊಳಗೆ ಆಗ್ಬೋದು.
ಈಗ ನನಗೆ ಇಲ್ಲ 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 ಕೇಳ್ರಿ, ನಾ ಕೇಳ್ರಿ, ನಾ ಒಂದು ಹೇಳ್ತೀನಿ.
ಇಲ್ಲಿ ಕೇಳಿ ಸರ್, ಪ್ರಶ್ನೆ ಯಾಕಂತಂದ್ರ
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿಂದು ಅಲ್ಲೂ ಮೋರ್ ದೆನ್ ಸಾವಿರ ಮಿಸ್ಮ್ಯಾಚ್ ಆಗಿದ್ದು, ಎಂಟುನೂರ ಹನ್ನೆರಡು ನೂರು ತನಕ ಹನ್ನೆರಡು ನೂರು ಮಿಸ್ಮ್ಯಾಚ್ ಆಗಿದ್ದು.
ಹ್ಮ್ ಹ್ಮ್ ಹನ್ನೆರಡು ನೂರ ಹನ್ನೆರಡು ನಲವತ್ತಿತ್ತು. ಹ್ಮ್ ಹ್ಮ್
ಆ ಮಿಸ್ಮ್ಯಾಚ್ ಆದಂಥ ಕೇಸ್ಗಳು ಜಮಾ ಆಗ್ಲಕ್ಕ ಮೂರು ತಿಂಗಳಿಂದ ಆರು ತಿಂಗಳ ತನಕ ಟೈಮ್ ಹಿಡ್ಕೊತು ಮಿಸ್ಮ್ಯಾಚ್ ಆಗಿದ್ದು ಜಮಾ ಆಗ್ಲಕ್ಕ.
ಹ್ಮ್ ಹ್ಮ್
ವರ್ಷಿಗೆ ಅದು ಮಿಸ್ಮ್ಯಾಚ್ ಇರೋದೇ ಹಂತ ಹಂತವಾಗಿ ನಾವು ಇದು ಮಾಡ್ಕೋತ ಹೋಗ್ತೀವಿ, ಅವ್ರು ಜಮಾ ಮಾಡ್ಕೋತ ಹೋಗ್ತಾರೆ.
ಹ್ಮ್
ಈ ವರ್ಷ ಮಿಸ್ಮ್ಯಾಚ್ ಬಂದಿದ್ದು ಅಂದ್ರೆ ನಾವು ಕೆಲಸ ಮಾಡ್ಕೋತ ಹೋಗ್ತಿದ್ದೇವೆ. ಇದು ಆನ್ ಹೋಲ್ಡ್ ಅಂತ ಇದ್ದಿನ ಸಲುವಾಗಿ ಮಾಡಕ್ಕೆ ಇದಾಗಲ್ಲ.
ಬರ್ಲಾಗ. ಹ್ಮ್
ನಾವು ಅದು ಬಂತು ಅಂದ್ರೆ ಇಮಿಡಿಯೇಟಾಗಿ ನಿಮ್ಗೆ ಎಂಟು ದಿನ ಆಗೋ ಕೆಲಸ ನಾವು ನಾಲ್ಕೇ ದಿನ ಮುಗಿಸ್ಕೊಡ್ತೀನಿ ಅನ್ನೋದು ನಾ ಗ್ಯಾರಂಟಿ ಕೊಡ್ತೀನಿ. ಅಂದ್ರೆ ಫೀಲ್ಡ್ ಫೋಟೋ ತೆಗಿಯೋದು
ಹ್ಮ್ ಹ್ಮ್
ಅದು ನಾವು ಫಾಸ್ಟ್ ಮಾಡಿಸ್ಬೋದು.
ಹ್ಮ್ ಮತ್ತೆ ಇದು ಈ ವರ್ಷ ಹಿಂಗೆ ಆಯ್ತಾ ಸರ್? ಹೋದ ವರ್ಷ ಅಲ್ಲಲ್ಲ, ಮಿಸ್ ಮ್ಯಾಚ್ ಮಿಸ್ ಮ್ಯಾಚ್ ಅಲ್ಲ, ಆ ತರ್ಟಿ ಪರ್ಸೆಂಟ್ ಕೇಳಾಕತ್ತೀನಿ ನಾನು, ತರ್ಟಿ ಪರ್ಸೆಂಟ್ ಕೇಳಾಕತ್ತೀನಿ.
ವರ್ಷಿಗೆ ಮಿಸ್ ಮ್ಯಾಚ್ ಅಲ್ಲ, ಮಿಸ್ ಮ್ಯಾಚ್ ಹಾಂ what thirty percent
last time ಏನು ಎಕ್ಸೆಸ್ ಆಯ್ತಲ್ರಿ, ಅದನ್ನು ಈ ವರ್ಷನೂ ಆಗೋ ಸಾಧ್ಯತೆಗಳದಾವೇನು ಇಪ್ಪತ್ತೈದು ಇಪ್ಪತ್ತಾರವರೆಗೂ?
ಇಪ್ಪತ್ತೈದು ಇಪ್ಪತ್ತಾರರಾಗ ನಾವು ಜಿಲ್ಲಾಧಿಕಾರಿ ಸಾಹೇಬರು ಇಬ್ಬರು ಕೂಡಿ ಕಂಪ್ನಿದವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿವಿ.
ಹ್ಮ್
ನಿಮ್ದು ಏನು ಡೌಟ್ಫುಲ್ ಇತ್ತು ಈಗೇ ಸರ್ವೆ ಮಾಡಿ ಈಗೇ ಡಿಲೀಟ್ ಮಾಡಿ.
ಹಾಂ, ಎಸ್, ಅದೇ ಬೇಕು ನಾನು.
ಹ್ಞೂ, ಏಪ್ರಿಲ್ ಮುಗಿದ ಮೇಲೆ ಮಾಡಕ್ ಹೋಗ್ಬೇಡ್ರಿ.
ಹಾಂ, ಹ್ಮ್
ಯಾಕಂದ್ರೆ ನಮ್ದು ಮಾರ್ಚ್ ಏಪ್ರಿಲ್ ಮೂವತ್ತೊಂದರ ತನಕ ರಿಸ್ಕ್ ಪೀರಿಯಡ್ ಇರ್ತದ, ಮುಗಿದ್ಮೇಲೆ ಮಾಡಕ್ ಹೋಗ್ಬೇಡ್ರಿ. ಅಡ್ವಾನ್ಸ್ ಅಂತೂ ಕಟ್ಟ ಟೈಮ್ ಅಂತೂ ಮಾಡೋಕ್ಕಾಗಲ್ಲ. ಈ before middle middle of the year ನೀವು ನೋಡಿ ಡಿಲೀಟ್ ಮಾಡಿರಿ. ಒಂದು ಎಕರ್ ಇದ್ದವ್ರಿಗೆ ಒಂದು ಎಕರ್ ಕೊಡ್ರಿ, ಎರಡು ಎಕರ್ ಇದ್ದವ್ರಿಗೆ ಎರಡು ಎಕರ್ ಕೊಡ್ರಿ, ದ್ರಾಕ್ಷಿ ಇದ್ದವ್ರಿಗೆ ದ್ರಾಕ್ಷಿನೇ ಕೊಡ್ರಿ.
ಎಸ್
ಅದು ಇನ್ಸ್ಟ್ರಕ್ಷನ್ ಕೊಟ್ಟಿವಿ.
ಹ್ಮ್ ಆಮೇಲೆ ಈ ವರ್ಷ ಮುಗೀತು ಸರ್, ದ್ರಾಕ್ಷಿದು ಗ್ರೇಸ್ ಪೀರಿಯಡ್ ಮುಗೀತದ. ನೆಕ್ಸ್ಟ್ ಇಯರ್ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಅಲಾಟ್ ಮಾಡಿದ್ರೆ ಮುಂದೆ ಹೋಗ್ತದೆ, ಇಲ್ಲಾಂದ್ರೆ ಇಲ್ಲ. ದ್ರಾಕ್ಷಿಗೆ ಸಂಬಂಧಪಟ್ಟಂಗೆ ಏನ್ರಿ ಎಲ್ಲರಿಗೂ ಗೊತ್ತಿಲ್ಲ ರೈತರಿಗೆ.
ಇಲ್ಲ, ಹಾಂ ಹಾಂ
ಈ ವರ್ಷ ಏನೈತಲ್ಲ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಂದು, ಹಾ ಈ ವರ್ಷ ತನ ಇರ್ತದ ಅದು.
ಟೆಂಡರ್ ಇಲ್ಲಿವರೆಗೂ ಮುಗೀತ್ರಿ.
ಹೋದ ವರ್ಷ ಈಗ ಆಲ್ರೆಡಿ ಇಪ್ಪತ್ನಾಲ್ಕು ಇಪ್ಪತ್ತೈದು ದುಡ್ಡು ಬರ್ಲಾತದ. ಇಪ್ಪತ್ತೈದು ಇಪ್ಪತ್ತಾರು ಈ ವರ್ಷ ಒಂದ್ ವರ್ಷ ಐತಿ ಅದು ಇನ್ಶೂರೆನ್ಸ್ ತುಂಬೋದು. ಮತ್ತೆ ಕೇಂದ್ರ ಸರ್ಕಾರದವ್ರು ಅಪ್ರೂವಲ್ ಕೊಟ್ಟಂದ್ರೆ ನೆಕ್ಸ್ಟ್ ಇಯರ್ ಹೋಗತ್ತೆ, ಇಲ್ಲಾಂದ್ರೆ ಈ ಮುಗಿ ದ್ರಾಕ್ಷಿಗೆ ಮುಗೀತದ. ತಿಳಿತ್ರ ಎಲ್ಲರಿಗೂ ಗಮನಕ್ಕೆ ಇರ್ಲಿ ಅಂತ ವಿಚಾರ.
ದ್ರಾಕ್ಷಿ, ಲಿಂಬು, ದಾಳಿಂಬೆ ಈ ವರ್ಷ ಅದು ಮುಗೀತು.
ಹ್ಮ್ ಲಿಂಬಿ ದಾಳಿಂಬೆ ಅಂತೂ ಎಲ್ಲಿ ಬರಂಗಿಲ್ಲ, ಇನ್ಶೂರೆನ್ಸ್ ಬರಂಗಿಲ್ಲ, ಸಮಸ್ಯೆ ಆಗಿತ್ತು ಯಾರಿಗೆ ಬಂದ್ರೆ ಎಲ್ಲಿ ರೊಕ್ಕನೇ ಬಂದಿಲ್ಲ ಅವ್ರು.
ಹಾಂ, ಇರುವೆ ಹೊಟ್ಟಿದ ಇರುವೆ ಕುನ ಇರ್ತದ, ಆನೆ ಹೊಟ್ಟೆ ಆನೆ ಗುರ್ತಿರ್ತದೆ. ನೀವು ಎರಡು ಕಂಪೇರ್ ಮಾಡಿ ಅವ್ರದ್ದು ಅವ್ರಿಗೆ ಗೊತ್ತು.
ಹಾ ಎಲ್ಲಿ ಬಂದಾರ ಹೇಳ್ರಿ ನೋಡೋಣ.
ಹ್ಞೂ
ನಿಂಬಿಕಾಯಿ ಪರಿಹಾರ ಕೊಡ ಅಂತ ಹೇಳಿ ಅದನ್ನು ಕೊಟ್ಟಿವಿ, ಅದು ಅಲ್ಲೇ ಉಳಿತದ. ನಿಮ್ ನಿಮ್ ಕೈ ಕೊಟ್ಟಿದ್ದೀವಿ ಅದನ್ನು.
ಹ್ಞೂ
ಯಾವ ಹಂಗೆ ಅದವ್ರ ಸಮಸ್ಯೆ ಐತಿ.
ಅದಕ್ಕೆ ವೇಟ್ ಮಾಡ್ರಿ.
ಈಗ ಹೆಂಗ್ ಮಾಡ್ತೀರಪ್ಪ?
ಸುಮ್ಮನೆ ನೀವು ಕೆಲಸ ಬಿಟ್ಕೊಟ್ಟು
ಸರ ಸರ ಸರ
ಜರ ವೇಟ್ ಮಾಡ್ರಿ ಸ್ವಲ್ಪ, ಒಂದು ಎಂಟತ್ತು ದಿವಸ ಹನ್ನೆರಡು ದಿವಸ ವೇಟ್ ಮಾಡ್ರಿ.
ಸರ ಈಗ ದ್ರಾಕ್ಷಿ ಸರ
ಇಲ್ಲಿ ಕೇಳ್ರಿ, ಎಲ್ಲರೂ ಎಲ್ಲರೂ ಹಿರಿಯರದ್ರಿ, ಎಲ್ಲರೂ ಅದ್ರಿ. ಈಗ ಅವ್ರ ಏನಂತಾರ ಸರ್, ಇನ್ನೊಂದ್ ಹದಿನೈದು ದಿವಸ ವೇಟ್ ಮಾಡ್ರಿ.
ಹ್ಞೂ
ವೇಟ್ ಮಾಡಿದಾಗ ಹದಿನೆಂಟುನೂರ ಎಂಬತ್ತೈದು ಏನೋ ಪೆಂಡಿಂಗ್ ಅದಲ್ಲ, ಅದ್ರಾಗ ಬಹುತೇಕ ಹದಿನೈದು ನೂರ ತನಕ ಕ್ಲಿಯರ್ ಆಗ್ಬೋದು ಅಂತ ಹೇಳಕತ್ತಾರ. ಒಂದ್ ವೇಳೆ ಹಾಲಿಲ್ಲ ಅಂತಂದ್ರ ಹಾ ಬಹುತೇಕ ಎಕ್ಸಾಕ್ಟ್ ಇಲ್ಲ, ಹೆಚ್ಚು ಕಡಿಮೆ ಹದಿನಾಲ್ಕು ಹದಿನೈದು ನೂರ ತನಕ ಕ್ಲಿಯರ್ ಆಗ್ತಾವ.
ಹಾಂ, ಹನ್ನೆರಡು ನೂರು ಹದಿಮೂರು ಎಷ್ಟು ಆಗ್ತಾವ ಆಗಲಿ, ಉಳ್ದಿದ್ದು. ಹ್ಞೂ
ಆಗ್ಲಾರ್ದೇನೋ ಮುನ್ನೂರ್ ನಾಲ್ಕುನೂರು ಉಳಿತಾವಲ್ಲ, ಅದಕ್ಕೆ ಅವ್ರಿಗೆ ಮತ್ತೆ ಇನ್ಸ್ಟ್ರಕ್ಷನ್ ಬರ್ತಂತಾರ. ಮಿಸ್ ಮ್ಯಾಚ್ ಆಗ್ಯಾವ ಅಥವಾ ಏನೋ ಸಮಸ್ಯೆ ಐತ್ ಬಂದಾಗ ಅದನ್ನ ಮುಂದೆ ಅವ್ರು ನಿಂತು ಮಾಡ್ಕೊಡ್ತೀವಿ ಅನ್ನೋ ಮಾತು ಮಾತಾಡ್ತಾರೆ,
ಸರ್, ಅವ್ರ ಇದು ಕೊಡ್ತಾರಲ್ಲ ರೀ ಅವ್ರು ಈಗ ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ಕೊಡ್ಬೇಕಂತ
ಮಿಸ್ಮ್ಯಾಚ್ ನೀವು ಹದಿನೈದು ದಿನ ಕನ್ಫರ್ಮ್ ಆಗಲ್ಲ.
ಮಾಡ್ತಾರ ಅಂತಂತಾರೆ ಅವ್ರು, ಕನ್ಫರ್ಮ್ ಇಲ್ಲ.
ಸರ್.
ಗ್ಯಾರಂಟಿ
ಅದಾಗಿಲ್ಲ ಅಂತ ಆಗಿಲ್ಲ ಅಂತ ಆಫೀಸ್ ಹೋಗಿ ಕೊಟ್ಟು ಬರ್ತಾರೆ.
ಸರ ಇಪ್ಪತ್ತೈದು
ಈ ಸದ್ದ ಹದಿನೆಂಟು ನೂರು ವಿಷಯದಾಗ ನಾವು ಏನು ಹೇಳಕ್ ಬರಲ್ಲ ಅಂತ ನೀವು ಆಧಾರ್ ಕಾರ್ಡ್ ಕೊಡ್ರಿ, ಅಕೌಂಟ್ ಕೊಡ್ರಿ, ಇದು ಕೊಡ್ರಿ ಅಂತ ಹೇಳಕ್ ಬರಲ್ಲ.
ಹ್ಮ್
ಅದ್ರ ಕಡೆದು ಹೇಳಕ್ ಬರಲ್ಲ. ಪೇಮೆಂಟ್ ಆದ್ಮೇಲೆ ಉಳುಕಿದ ಏನು ಡಾಟಾ ಕೊಡ್ತಾರಲ್ಲ ಅವಾಗ ನಾವು ಹೇಳ್ತೀವಿ.
ಆಯ್ತು, ಈಗ ಒಂದ್ ಕೆಲಸ ಮಾಡೋಣ್ರಿ ಎಲ್ಲರೂ. ಅಣ್ಣ ಕೇಳಿ ಅದೇಶ್ರೆ, ಈಗ ಡಿಸೆಂಬರ್ ಯಾವ್ದು ಜನವರಿ ಹದಿನೈದಕ್ಕೆ ಸಂಕ್ರಮಣ ಮುಗೀತದ, ಹೌದಾ?
ಕೇಳ್ರಿ ಕೇಳ್ರಿ.
ಈಗ ಇಷ್ಟು ದಿನ ತಾಳಿವಂತ
ಸಂಕ್ರಮಣ ಮುಗಿಸ್ದಾಗ ಬರ್ಲಕ್ ಹೋಗ್ಬೇಡ್ರಿ.
ಅಲ್ಲ ನಿಮ್ಮಲ್ಲಿ ತೋಟಗಾರಿಕೆ ಮೇಳಕ್ಕೆ ಬರ್ತೀವಿ ನಾವು. ತೋಟಗಾರಿಕೆ ಮೇಳ ಬಂದು ಕೂತ್ ಬಿಡ್ತೀರಿ ಸರ್, ಬರೋದ್ರೆ
ಇಲ್ಲ ಇಲ್ಲ, ಅದಕ್ಕೆ ಮೇಳಕ್ ಬರ್ರಿ ಅಂತ ಹೇಳತ್ತೀನಿ. ಮುಗಿಯತ್ತಾಗ ಈ ವಿಷಯ ಕಡೆ
ಇಲ್ಲ ಇಲ್ಲ, ನಾವು ರೊಕ್ಕ ಇದ್ರೆ ಮೇಳ ಮಾಡ್ಬೋದು, ರೊಕ್ಕ ಇಲ್ಲ ಎಲ್ಲಿ ಮೇಳ ಆಗ್ತದ ನಮ್ಗೆ.
ಈ ವಿಷಯಕ್ಕೆ ಇದು ಮಾಡ್ ನೀವು ತಲೆ ಕೆಡಿಸ್ಕೊಂಡು ಬರಕ್ ಹೋಗ್ಬೇಡ್ರಿ, ವೇಟ್ ಮಾಡ್ರಿ. ಸಂಕ್ರಮಣ ಹದಿಮೂರು ಹದಿನಾಲ್ಕು ಹದಿನೈದು ಫಲಪುಷ್ಪ ಪ್ರದರ್ಶನ ಇರ್ತದೆ, ಅವಾಗ ಬರ್ರಿ.
ಅದಕ್ಕೆ ಅವತ್ತೇ ಬಂದು ಇಲ್ಲೇ ಕೂತ್ ಬಿಡ್ತೀರ, ಎರಡು ಆಗ್ಬಿಡ್ತಾವ ನಿಮ್ಗೆ. ಈಗ ರೈತರು ಬಂದಾರ ಅಂತ ಹೇಳಿ ಫಲಪುರುಷ ಪ್ರತಿ ಸಕ್ಸಸ್ ಆಕತ್ ಒಂದು, ಇನ್ಶೂರೆನ್ಸ್ ಬಂದಿಲ್ಲ ಅಂತ ಹೇಳಿ ನಾನು ನಿಮ್ ಕೂಡ ಬಂದೈತಿ, ಅದ್ರ ಸಕ್ಸಸ್ ಆಗ್ತದೆ, ಎರಡು ಆಗ್ಬಿಡ್ತಾವ.
ಹಾ, ಮತ್ ಬರತ್ತಾರಲ್ಲ. ಇಲ್ಲ, ಬರ್ಬ್ಯಾಡ ಅನ್ನಂಗಿಲ್ಲ, ಮತ್ ಬರ್ರಿ ಅತ್ತಾರ ಅವ್ರ.
ಏ ಬ ನೀವು
ಅಲ್ಲಲ್ಲ,
ಇಲ್ಲ, ಪೇಮೆಂಟ್
ಅವೇ ದಿನ ಬರ್ತಾನ
ಅವ್ರ ಆಮಂತ್ರಣ ಕೊಡ
ಮಾಡ್ಸತ್ ಅನ್ನಂಗಿಲ್ಲ, ಬರ್ರಿ ಅತ್ತಾರ ಅವ್ರ.
ಈಗ ರೈತರಿಗೆ ವಜ್ಜೆ ಆತೈತ್ರಿ.
ಹಾ, ಬರ್ರಿ ಅತ್ತಾರ ಅವ್ರ.
ಅದಕ್ಕೆ ಈಗ ಟೈಮ್ ಕೊಡ್ಲಾಕ್ ಹೋಗ್ಬೇಡ್ರಿ, ಒಂದ್ ಏನು ಫೈನಲ್ ಮಾಡತ್ ಹೇಳ್ರಿ ಅವ್ರಿಗೆ.
ನೀವು ಹಂಗ್ ಕಟಕಟಿ ಅಂದ್ರೆ ಇವು ಇದು ಕೆಲಸ ಆಗಲ್ಲ. ಜರ ವೇಟ್.
ಮತ್ತೆ ಏ ಸಲ ಎರ್ತಾಗ ಎರ್ತಾಗ.
ಸರ್ ಕಟಾಕಟಿ.
ಮೊನ್ನೆ ಹಿಂಗ ಅಂದಿರಿ.
ನನ್ನ ಕೈದಾಗ ನನ್ನ ಕೈದಾಗ ಏನಿಲ್ಲ.
ಈಗ ಆರನೇ ತಾರೀಕು ನಾವು ಬಂದಿದ್ವಿ ಕೇಳೇವ್ ಸರ್, ಈಗ ನಮ್ಗೆ ಟೈಮ್ ಆಗ್ಯದ.
ಹ್ಮ್ ಹ್ಮ್ ಹ್ಮ್
ಎರಡು ದಿವ್ಸ ಬಿಟ್ಟು ಬಂದೆವು, ಹದಿನೈದು ದಿವ್ಸ ಬಿಟ್ಟು ಬಂದೆವು, ಇನ್ನಾದ್ರೂ ಅದೇ ಐತಿ.
ಹ್ಮ್
ನಾವೇನಂತೀವಿ, ನಿಮ್ಮ ಆಡಳಿತ ಯಂತ್ರ ಒಳಗೆ ಏನು ಪ್ರೋಗ್ರೆಸ್ ಒಂದು ಬಂದ್ ಲೆಕ್ಕಕ್ಕೆ ಒಂದು ಒಂದು ಫೈನಲ್ ಬೇಕಲ್ಲ. ಈಗ
ಬೇಕು ಬೇಕು.
ಹಾ.
ಈಗ ಆಲಾರ್ದವ್ರು ಕೆಲವೊಂದಿಷ್ಟು ಮಂದಿ ಆಗ್ಯಾವ, ಆಲಾರ್ದವ್ರು ಪೆಂಡಿಂಗ್ ಉಳ್ದವ್ರ.
ಹಾ.
ಇವು ಯಾಕೆ ಆಗಿಲ್ಲ ಅನ್ನುವಂಥದ್ದು ಒಂದು ಏನಾರ ಒಂದು ಫೈನಲ್ ಆಗ್ಬೇಕಲ್ಲ. ಬರೀ ಹಿಂಗೆ ಮುಂದುವರ್ಕೋತ ಹೋಯ್ತಾ ಮುಂದುವರ್ಕೋತ ಹೋಯ್ತು.
ಇಲ್ಲ,
ಏನು ಏನು
ಇದಕ್ಕ
ಹಾ, ಅಂತೆ ಬೇಕಂದ್ರೆ ಕರೆಕ್ಟ್ ಅದಿರಿ, ಎಲ್ಲ ಕರೆಕ್ಟ್ ಅದಿರಿ.
ಇದಕ್ಕೊಂದು ಅಂತ್ಯ ಹಾಡಿಬಿಡ್ರಿ ಅವತ್ತು. ಅಂತ ಫೈನಲ್ ಎಲ್ಲ ಕರೆಕ್ಟ್ ನೀವೇನ್ ಮಾಡ್ತೀರಿ ಮಾಡ್ರಿ,
ಯಾವ ಕಾರಣಕ್ಕೆ ಆಗ್ಲಿಲ್ಲ ಅನ್ನೋದು
ಹಾ, ನಾವ್ ಅದ ಕೇಳಾಕತ್ತೀವಿ.
ಡಿಸಿಷನ್ ತಗೋರಿ, ಇವತ್ತೇ ಫೈನಲ್ ಮಾಡ್ಬಿಡ್ರಿ.
ಅವು ಆ ಕಾರಣಕ್ಕೆ ನಮ್ಮ ಯಾಕೆ ಆಗ್ಲಿಲ್ಲ, ಇವು ಯಾವ ಕಾರಣಕ್ಕೆ ನಿಂತ ಅನ್ನೋದು ಸ್ವಲ್ಪ ಬೇಕಲ್ಲ.
ಸುಮ್ಮನೆ ಸಾಕು. ಈಗ ಆ ರೈತರು ಉಳ್ಕಿದಾರ ಹಾಗೆ ರೈತರು ದಾರಿ ತಪ್ಪಿಸುವಂತ ಕೆಲಸ ಮಾಡ್ಲತ್ತಾರ ಅಧಿಕಾರಿಗಳು ರೀ. ಅದ್ರ ಸಂಬಂಧ ನಾವೇನ್ ಮಾಡೋದು, ಹೋರಾಟ ಮಾಡ್ಕೊಂಡ್ಬಿಡ್ರಿ ಸುಮ್ಮನೆ.
ಹಾ.
ಒಟ್ಟ ಫೈನಲ್ ಮಾಡಿಬಿಡ್ರಿ ಸಾಕು.
ಆಯ್ತು, ಈಗ ಅವ್ರಿಗೆ ಒಂದ್ ಕಾಲಾವಕಾಶ ಕೊಡ್ಬೇಕಲ್ಲ.
ಈ ಸಲ ಮನೆ ಸಲ
ಆಯ್ತು ಆಯ್ತು, ಇರ್ಲಿ.
ಹೆಂಗ್?
ಈಗ ಡಿ ಸಿ ಅವರು ಮಾತಾಡೋದ್ರಲ್ಲ, ಡಿ ಸಿ ಅವರು ಮಾತಾಡ್ಯಾರ, ಸರ್ ಮಾತಾಡ್ಯಾರ, ಆಲ್ರೆಡಿ ಮ್ಯಾಲಿಂದ ಇನ್ಸ್ಟ್ರಕ್ಷನ್ ಬಂದೋತ್
ಒಂದೇ ಸಲ.
ಈ ಮೊಬೈಲ್ ಸಾಕ್ ಬಿಡ್ರಿ, ಅದು ಡಾಟಾ ತುಂಬ ಜಾಸ್ತಿ ಆಗ್ಲತ್ತದ.
ಹೇಳ್ತಾರ ಅವರು. ಇಲ್ಲ ಇಲ್ಲ, ಇರ್ಲಿ.
ಏ, ದೊಡ್ಡದ ಸರ್ ಮೊಬೈಲ್ ದೊಡ್ಡದಿರ ಡಾಟಾ.
ಹಾ, ಅದಕ್ಕ ಆಯ್ತು, ಈಗ ಒಂದ್ ಕೆಲಸ ಮಾಡೋಣ ಎಲ್ಲರೂ.